ನಮಸ್ಕಾರ. ಸಾಕ್ಷಾತ್ ಚಾಮುಂಡೇಶ್ವರಿ ರಾಶಿ ನಕ್ಷತ್ರದಲ್ಲಿ ನೀವು ಜನಿಸಿದರೆ ಖಂಡಿತವಾಗ್ಲೂ ಮಹಾ ಅದೃಷ್ಟವಂತರು. ನೋಡಿ, ಈ ಒಂದು ಕ್ಷೇತ್ರದಲ್ಲಿ, ಈ ಒಂದು ರಂಗದಲ್ಲಿ, ಈ ಒಂದು ಉದ್ಯೋಗದಲ್ಲಿ, ಈ ಒಂದು ವ್ಯಾಪಾರದಲ್ಲಿ ಕೆಲಸ ಮಾಡುವ ಅವಕಾಶಗಳು, ಅದೃಷ್ಟ ನಿಮ್ಮದಾಗಿರುತ್ತೆ. ಎಸ್ಪೆಷಲಿ ಲಾಯರ್ ಆಗಲಿಕ್ಕೆ, ಜಡ್ಜ್ ಆಗಲಿಕ್ಕೆ, ಎಸ್ಪೆಷಲಿ ಟೀಚಿಂಗ್ ಪ್ರೊಫೆಷನ್, ಈ ಇನ್ಸ್ಟ್ರಕ್ಟ್ರು, ಲ್ಯಾಬುಗಳಲ್ಲಿ ಇನ್ಸ್ಟ್ರಕ್ಟರ್ಗಳಾಗಲಿಕ್ಕೆ, teacher, lecturer, principal, professor, especially lawyer, judge ಆಗಲಿಕ್ಕೆ, ಅಂಗನವಾಡಿಯಲ್ಲಿ ಕೆಲಸ ಮಾಡಲಿಕ್ಕೆ, ಫುಡ್ಡು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಲಿಕ್ಕೆ, ಬ್ಯಾಂಕಿಂಗ್ ಸೆಕ್ಟರ್ಸಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್, ಮ್ಯಾನೇಜರ್, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ, ಫೈನಾನ್ಸ್ ಸೆಕ್ಟರ್ಸಲ್ಲಿ ಲೇವಾದೇವಿ ವ್ಯವಹಾರ, ಬಡ್ಡಿ ವ್ಯವಹಾರ, ಪ್ಲಸ್ ಬೆಳ್ಳಿ ಬಂಗಾರದ ಅಂಗಡಿಗಳು ಇಟ್ಕೊಂಡಿರ್ತೀರ. ಈ ಗೌರ್ನಮೆಂಟ್ ಜಾಬಲ್ಲಿ ಇರುವ ಲಕ್ಷಣಗಳಿರುತ್ತೆ. ಮೀನರಾಶಿ ರೇವತಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಅವಕಾಶಗಳು ಸಿಗುತ್ತೆ. ಎಸ್ಪೆಷಲಿ ಗೌರ್ಮೆಂಟ್ ಸೆಕ್ಟರ್ಸಲ್ಲೇ ಆಗಲಿ, ಕಾಂಟ್ರಾಕ್ಟ್ ಬೇಸಿಸಲ್ಲಿ, ಡೈಲಿ ವೇಜಸ್ಸಲ್ಲಿ, ಅರೆಕಾಲಿಕ ಹುದ್ದೆಗಳು, ಸೆಮಿ ಗೌರ್ಮೆಂಟ್ ಸೆಕ್ಟರ್ಸ್ಗಳಲ್ಲಿ ಖಂಡಿತವಾಗ್ಲೂ ಇರುವಂಥ ಅವಕಾಶಗಳಿರುತ್ತೆ. ಎಸ್ಪೆಷಲಿ ಕೆಇಬಿಗಳಲ್ಲಿ, ಬೆಸ್ಕಾಮು, ಸೆಸ್ಕಾಮಲ್ಲಿ ಕೆಲಸ ಮಾಡೋ ಅವಕಾಶಗಳು, ಹಾಸ್ಪಿಟಲ್ಸ್ಗಳಲ್ಲಿ, ಕ್ಲಿನಿಕ್ಕುಗಳಲ್ಲಿ ಲ್ಯಾಬ್ ಟೆಕ್ನಿಷಿಯನ್ಸ್ಗಳು ಆಗಿರ್ತೀರಾ, ಲ್ಯಾಬ್ರೋಟ್ರಿಗಳಲ್ಲಿ ಕೆಲಸ ಮಾಡ್ತಿರ್ತೀರಾ, ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ, ಎಸ್ಪೆಷಲಿ ಬಟ್ಟೆ ಅಂಗಡಿಗಳು, ಗಿಫ್ಟ್ ಅಂಗಡಿಗಳು ಈ ಒಂದು ಮೀನರಾಶಿ ರೇವತಿ ನಕ್ಷತ್ರದವರಿಗೆ. ಎಸ್ಪೆಷಲಿ ಹೋಟೆಲ್ಲುಗಳು, ಈ ಖಾರ ಮಂಡಕ್ಕಿ, ಮೆಣಸಿನಕಾಯಿ, ಬೋಂಡ, ಬಜ್ಜಿ, ಈ ಗೋಬಿ ಮಂಚೂರಿ, ಪಾನಿಪುರಿ ಇಂಥವೆಲ್ಲ ಸ್ವಲ್ಪ ಇಟ್ಕೊಂಡಿರ್ತೀರ. ಕ್ಯಾಟ್ರಿಂಗುಗಳು ಮಾಡೋದು, ಅಡುಗೆ ಕ್ಯಾಟ್ರಿಂಗುಗಳು, ಹೋಟ್ಲುಗಳು, ಇವೆಲ್ಲ ನಿಮಗೆ ಈ ಒಂದು ರಾಶಿ ನಕ್ಷತ್ರಕ್ಕೆ ಆಗ ಬರುತ್ತೆ. ಈ ಮೀನರಾಶಿ ರೇವತಿ ನಕ್ಷತ್ರದಲ್ಲೇ ಸಾಕ್ಷಾತ್ ಚಾಮುಂಡೇಶ್ವರಿ ಜನಿಸಿರೋದು. ನೀವು ಏನನ್ನ ಈ ರಾಶಿ ನಕ್ಷತ್ರದಲ್ಲಿ ಇದ್ದರೆ ಈ ಒಂದು ಕ್ಷೇತ್ರ ರಂಗದಲ್ಲಿ, ಉದ್ಯೋಗದಲ್ಲಿ ಕೆಲಸ ಮಾಡುವ ಅವಕಾಶ ಇರುತ್ತೆ. ಸಾಕ್ಷಾತ್ ಚಾಮುಂಡೇಶ್ವರಿ ಆಶೀರ್ವಾದ, ಅನುಗ್ರಹ ನಿಮ್ಮ ಮೇಲೆ ಸದಾ ಇರುತ್ತೆ. ವರ್ಷಕ್ಕೊಂದು ಬಾರಿ ಆದರೂ ಕ್ಷೇತ್ರಕ್ಕೆ ಹೋಗಿ ಅಮ್ಮನವರಿಗೆ ದರ್ಶನ ಮಾಡಿಕೊಂಡು ಬನ್ನಿ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋದಷ್ಟೇ ನಮ್ಮ ಡ್ಯೂಟಿ. ನಾವು ಜ್ಯೋತಿಷಿಗಳೇನು ದೇವರಲ್ಲ, ಪವಾಡ ಪುರುಷರುಗಳಲ್ಲ. ಮಾರ್ಗದರ್ಶನ ಮಾಡೋದು, ಗೈಡೆನ್ಸ್ ಮಾಡೋದು ನಮ್ಮ ಡ್ಯೂಟಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.